Madam, ಈಕಿ ನನ್ನ ಹೆಂಡತಿ ಅಲ್ರಿ. ಅದಕ್ಕ ಅಂತಾನಿ ನಮ್ಮ ಮೇಡಮ್ ಅವ್ರಿಗೆ ತಿಳ್ಕೊಳ್ಳೋದೇ ಇಲ್ಲ. ಹೆಂಡತಿ ಆಕಾರ ಇಲ್ಲಿಕಿ ನೋಡ್ತೀಯ, ಕೊಳ್ಳಾಗ ಒಂದು ತಾಳಿಲ್ಲ, ಹೋಗ್ಲೆತ್ತಾಗ ಒಂದು ಕರೆ ದಾರಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಕೈಯಾಗ ಬಳಿ ಇಲ್ಲ, ಹೊಣಿ ಮ್ಯಾಗ ಒಂದು ಕುಂಕುಮ ಇಲ್ಲ, ಮೂಗು ಮ್ಯಾಗ ಒಂದು ಮೂಗುಬಟ್ಟಿಲ್ಲ, ಒಟ್ಟನ್ಯಾಗ ಈಕಿ ಅಂತಲೇ ಏನಿಲ್ಲ, ಏನೇನಿಲ್ಲ.
ಮಿಸ್ಟರ್ ಶಂಕರ್, ಅದ್ ಹೆಂಗ್ ಹೇಳ್ತೀರಿ ಇವಳು ನಿಮ್ಮ ಹೆಂಡತಿ ಅಲ್ಲ ಅಂತ?
ಮೇಡಮ್, ನಾ ಹೇಳೋದು ಸತ್ಯನ ರೀ, ಈಕಿ ನನ್ನ ಹೆಂಡತಿ ಅಲ್ಲ.
ಓಕೆ. ಮಿಸ್ಟರ್ ಸಂತೋಷ್, ಇವರು ನಿಮ್ಮ ಅತಿಗೆ ಅಲ್ಲ.
ಹೌದ್ರಿ ಮೇಡಮ್, ಈಕಿ ಯಾರಂತ ನಮಗೆ ಗುರ್ತಿಲ್ರಿ. ಈಕಿ ನಮ್ಮ ಅಣ್ಣನ ಹೆಂಡತಿ ಅಂತೂ ಅಲ್ಲ ಅಂದ್ರ ಅಲ್ಲ.
ಹೌದ್ರಿ ಮೇಡಮ್, ಈಕೆ ನನ್ನ ವಾರಗಿತ್ತಿ ಅಲ್ಲ. ಮಿಸ್ ಸೋನಲ್, ಶಂಕರ್ ಅವರು ನೀವು ಅವ್ರ ಹೆಂಡತಿನ ಅಲ್ಲ ಅಂತಾರ. ಮೇಡಮ್, ಅವರು ನನಗ ಹೆಂಡತಿ ಅಲ್ಲ ಅಂತ ಅನ್ಬಹುದು, ಆದ್ರ ಅವರ ರೀ ನನ್ನ ಗಂಡ. ವಿಚಿತ್ರವಾಗೈತಲ್ಲ, ಅವರು ನಿಮ್ ಹೆಂಡತಿ ಅಂತಾರ, ನೀವು ಆಕಿ ನನ್ನ ಹೆಂಡತಿ ಅಲ್ಲ ಅಂತೀರಿ.
ಮೇಡಮ್, ನಾನು ಪ್ರಮಾಣ ಮಾಡಿ ಹೇಳ್ತೀನಿ ರೀ, ಈಕಿ ನನ್ನ ಹೆಂಡತಿ ಅಲ್ಲ. ಈ ಶಂಕರಪ್ಪ ಕರೆನೆ ಹೇಳಾಕುಂತಾನ, ಹೆಂಡತಿ ಮುಂದ ನೈಕೆ ನನ್ನ ಹೆಂಡತಿ ಅಲ್ಲ ಅಂತ ಅನ್ನೋ ಧೈರ್ಯ ಇಡೀ ಬ್ರಹ್ಮಾಂಡದಾಗ ಯಾರಿಗೂ ಇಲ್ಲ. ಇವ ಇಷ್ಟು ಧೈರ್ಯಲೇ ಅನ್ನಕತ್ತಾನಂದ್ರ ಖರೇನ ಈಕಿ ಅವನ ಹೆಂಡತಿ ಅಲ್ಲ.
ಸೋನಲ್, ಇವ್ರ ಹೆಂಡತಿ ಅನ್ನಕ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಎವಿಡೆನ್ಸ್ ಇರ್ಬೇಕಲ್ಲ. ಮೇಡಮ್, ನಮ್ಮಿಬ್ಬರ ಫೋಟೋ ಇವರ ಇವ್ರ ಕೈಯಿಂದ ಸುಟ್ಟಾಕ್ಯಾರ್ರಿ ಮೇಡಮ್. ಅಷ್ಟ ಅಲ್ರಿ, ಇವ್ರ ಮನೆಯವರೆಲ್ಲ ಸೇರಿ ನನ್ನ ವಿರುದ್ಧ ದೊಡ್ಡ ಪ್ಲಾನ್ ಮಾಡ್ಯಾರ. ಇಂಥ ಪರಿಸ್ಥಿತಿ ಒಳಗ ನಾ ಯಾವ ಎವಿಡೆನ್ಸ್ ಕೊಡ್ಲಿ ಮೇಡಮ್? ನಿಮ್ಮನ್ನ ಕೈ ಮುಗಿತೇನ್ರಿ, ನಿಮ್ ಕಾಲಿಗೆ ಬೀಳ್ತೀನಿ. ಇವ್ರು ನನ್ನ ಮನೆಯಿಂದ ಹೊರಗಾಕಿಂದ ನನಗೆಲ್ಲೂ ಹೋಗಕ್ ಜಾಗ ಇಲ್ಲ. ಕಷ್ಟನೋ ನಷ್ಟನೋ ಇವ್ರ ಜೊತೆ ಇರಾಕ ನನಗೊಂದು ಅವಕಾಶ ಮಾಡಿ ಕೊಡಸ್ರಿ. ಒಂದ್ ಹೆಚ್ಚಾಗ್ಲಿ ಒಂದ್ ಕಡಿಮೆ ಆಗ್ಲಿ, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ತೇನೆ.
ಆತ್ ಬಿಡು, ನನಗ ಕನ್ಫರ್ಮ್ ಆತ. ಈ ಕೆನಕರು ಇವನ್ ಹೆಂಡತಿ ಆಗಾಕ ಸಾಧ್ಯನೇ ಇಲ್ಲ. ಯಾಕಂದ್ರ ಹೆಂಡತಿ ಇಷ್ಟೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾಳಂದ್ರ ಹ್ಮ್ ನಮ್ಮ ಭ್ರಮೆನ.
P C, shut up. Shankar ಅವರ, ಗಂಡ ಹೆಂಡತಿ ನಡುವ ಜಗಳ ಇರ್ತಾವ್ರಿ ಸಾಮಾನ್ಯ, ಎಲ್ಲರ ಮನ್ಯಾಗೂ ಉಂಟು. ಆದ್ರ ನಿಮ್ಮ ಹೆಂಡತಿ ಇಷ್ಟೊಂದು ಸೋತ ನಡ್ಯಾಕತ್ರು ಅವ್ರ ಮ್ಯಾಗ ನಿಮಗ್ ಯಾಕೆ ಇಷ್ಟೊಂದು ಸಿಟ್ಟು?
ಯಾಕಂದ್ರಿ ಮೇಡಮ್, ಆಕಿ ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಬೇರೆ ಅದಾಳ್ರಿ. ಹೌದ್ರಿ ಮೇಡಮ್, ಅವಳ ಮಾತ್ನ್ಯಾಗ ನೀವು ವಿಶ್ವಾಸ ಮಾಡ್ತೀರಿ, ನಾವ್ ಹೇಳೋದನ್ನ ಯಾಕ ನೀವು ನಂಬುವಲ್ರಿ? ಈಕಿ ನಮ್ಮ ಅಣ್ಣನ ಹೆಂಡತಿ ಅಲ್ರಿ, ನಮ್ಮ ಅಣ್ಣನ ಹೆಂಡತಿ ಬೇರೆ. ಅವಳ ಹೆಸರು ಪ್ರೇಮ ಅಂತ.
ಪ್ರೇಮ ಅಂತ? ಹ್ಮ್, ಅವ್ರೆಲ್ಲದಾರ ಈಗ?
ಮೇಡಮ್, ಕರ್ನಾಟಕದಿಂದ ಆಕಿ ನಮ್ಮ ಮನೆಗೆ ಬರೋ ಮಠ ಅಂದ್ರ ಈ ರಾಕ್ಷಸಿ ಬಂದ ನನಗೆ ನಿದ್ದಿ ಮಾತ್ರೆ ಹಾಕಿ ಆಕಿ ಮುಂದೆ ಏನೇನೋ ಕೆಟ್ಟದಾಗಿ ನಾಟಕ ಮಾಡಿ ನಮ್ಮ ಮನಿ ಬಿಟ್ಟು ಓಡ್ಸಾಳ. ನನ್ನ ಹೆಂಡತಿ ಫೋನ್ ಬಿಟ್ಟು ಎಲ್ಲಿ ಹೋಗ್ಯಾಳೋ ಏನು, ಮೂರ್ ದಿವಸ ಆತ್ರಿ, ಎಲ್ಲದಾಳ ಅಂತಾನ ಗುರ್ತಾಗ್ಬಲ್ದೆ. ಬಾಪ್ರೀ, ಏನ್ ಖತರ್ನಾಕ್ ಅದಾಳಪ್ಪ ಈಕಿ. ಹ್ಮ್ ಸ್ಲೀವ್ಸ್ಲೆಸ್ ಬ್ಲೌಸ್ ಹಾಕೊಂಡಾಗ ಅನ್ಕೊಂಡೆ ಏನೋ ಕತ್ರಿ ಛತ್ರಿ ಅದಾಳ ಅಂತ.
ನಿಮ್ಮ.
ನಿಮಗ ಈಕಿ ನಿದ್ರಿ ಮಾತ್ರೆ ಹಾಕಿದ್ಲಾ?
ಹೌದ್ರಿ ಮೇಡಮ್, ಇಡೀ ನಮ್ಮ ಅಣ್ಣ ಒಂದು ದಿನ ಅನ್ಕಾನ್ಶಿಯಸ್ ಇದ್ದ. ನಿನ್ನೆ ಹಾಸ್ಪಿಟಲ್ ಇಂದ ಅವನ್ನ ಕರ್ಕೊಂಡು ಬಂದನಿ.
ಅಂದ್ರ ನಿಮ್ಮ ಅಣ್ಣಗ ನಿದ್ದಿ ಮಾತ್ರೆ ಹಾಕಿದ್ದ ಈ ಸೋನಲ್ ಅಂತ ನಿಮಗ ಗುರ್ತಿತ್ತ?
ಹೌದ್ರಿ ಮೇಡಮ್.
ಈ ವಿಷಯ ನಿಮ್ಗೆ ಯಾರು ಹೇಳಿದ್ರ? ಮೇಡಮ, ಬೇರೆ ಯಾರು ಅಲ್ಲ, ಈಕಿನ ಈಕಿ ಬಾಯಿಂದ ಹೇಳ್ಯಾಳ್ರಿ. ಹ್ಮ್ ಸರಿ, ಆಕಿನ ಆಕಿ ಬಾಯಿಂದ ಹೇಳಿದ್ರೆ ನೀವಾದ್ರೂ ಯಾವ್ದಾದ್ರೂ ಪೊಲೀಸ್ ಸ್ಟೇಷನ್ಕ ವಿಷಯ ತಿಳಿಸ್ಬೇಕಂತ ನಿಮ್ ತಲೆಯಾಗ ಬರ್ಲಿಲ್ಲ?
ಅಂದ್ರ ಅಣ್ಣಗ ಪ್ರಜ್ಞೆ ಇರ್ಲಿಲ್ರಿ. ಆ ಟೆನ್ಷನ್ನಾಗ ನಾವು ಪೊಲೀಸರಿಗೆ ತಿಳಿಸ್ಬೇಕು ಅನ್ನೋದು ನಮ್ಗೆ ತಲೆಯಾಗ ಬರ್ಲಿಲ್ರಿ. ಆಮೇಲೆ ಈಕಿ ಇಷ್ಟೊಂದೆಲ್ಲ ಕುತಂತ್ರ ಮಾಡ್ತಾಳಂತ ನಮ್ಗ ಕನಸು ಮನಸ್ನ್ಯಾಗ ಇರ್ಲಿಲ್ಲ.
ಹೌದ್ರಿ ಮೇಡಮ್, ಈಕಿನ ನಾವು ರೆಡ್ ಹ್ಯಾಂಡ್ ಆಗಿನ ಹಿಡ್ದೇವ್ರಿ. ಸೋನಲ್, ಇವ್ರು ಹೇಳೋ ಮಾತಿಗೆ ನೀವೇನ್ ಹೇಳ್ತೀರಿ? ಮೇಡಮ್, ನನ್ನ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬರಬಾರ್ದು. ಈ ಕಡೆ ಕಟ್ಟಕೊಂಡ ಗಂಡ ಮೋಸ ಮಾಡ್ಯಾನ. ಗಂಡನ ಮನೆಯವರು ಕೂಡ ನನ್ನನ್ನ ಇವ್ರ ಹೆಂಡತಿ ಅಂತ ಒಪ್ಕೊಳಕ್ ತಯಾರಿಲ್ಲ. ಪದೇ ಪದೇ ಗಂಡಂದು ಬೇರೆ ಕಿರುಕುಳ, ಇರಾಕ ಮನಿ ಇಲ್ಲ, ಕೈಯಾಗ ಯಾವ ಕೆಲಸನೂ ಇಲ್ಲ. ಇಂಥ ಪರಿಸ್ಥಿತಿ ಒಳಗ ಯಾರ ಬಗ್ಗೆ ನಾ ಏನ್ ಮಾತಾಡ್ಲಿ? ನನ್ ಯಾರ ಹತ್ರ ಏನ್ ಕೇಳ್ಕೊಳ್ಳಿ? ಮೇಡಮ್, ನಿಮ್ಮ ಹತ್ರ ನಾ ಕೇಳ್ಕೊಳ್ಳೋದಿಷ್ಟ, ನನಗ ಇವ್ರ ಜೊತೆ ಬಾಳಕ ಒಂದ್ ಅವಕಾಶ ಬೇಕ.
ಸೋನಲ್, ನಿನ್ನ ತಲಿ ಬರಬ್ಬರಿ ಇಲ್ಲ ಬಿಡುವ. ನಿನ್ನೆ ಬಂದು ನನ್ನ ಗಂಡ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ಯಾನ ಅಂತ ಕಂಪ್ಲೇಂಟ್ ಕೊಟ್ಟಿ. ಇವತ್ತು ಇವ್ರ ಜೊತೆ ಬಾಳಾಕ ಒಂದೇ ಒಂದು ಅವಕಾಶ ಮಾಡಿಕೊಡ್ರಿ ಅಂತಿದಿ. ನೀನ ಕರೆಕ್ಟ್ ನಿರ್ಧಾರ ಮಾಡಿ ಹೇಳ, ಏನೈತಿ ನಿಂದ ಅನ್ನೋದು ಕತಿ.
P C.
Sorry madam.
ಏ ಸಾರಿ ಗಿರಿ ಯಾಕ್ರಿ? ನೀವು ಕೇಳೋ ಪ್ರಶ್ನೆ ಸರಿಯಾಗಿ ಐತಿ. ಆ, ಅಂದ್ರಿ ಅವ್ರು ನನ್ನ ಮೇಲೆ ಹಲ್ಲೆ ಮಾಡಿದಾಗ ಕೋಪದೊಳಗ್ ಬಂದು ಕಂಪ್ಲೇಂಟ್ ಏನೋ ಕೊಟ್ಟೇನಿ. ಆದ್ರ ಈಗ ನನಗ ಅನ್ಸಾಕತ್ತೈತಿ, ನಾ ನನ್ನ ಗಂಡನ ವಿರುದ್ಧ ನಿಂತ್ರೆ ನನಗೆ ಯಾರ ಮನ್ಯಾಗ ಆಸರ ಸಿಗುದಿಲ್ಲ ಅಂತ. ಒಂದ್ ವೇಳೆ ನನ್ನ ಗಂಡ ಹಿಂದೆ ಮಾಡಿದ ತಪ್ಪನ್ನ ಇನ್ನು ಮುಂದೆ ಮಾಡೋದಿಲ್ಲ ಅಂತ ತನ್ನ ಮನೆಗೆ ನನ್ನನ್ನ ಕರ್ಕೊಂಡು ಹೋದ್ರ ನಾನು ಈ ಕಂಪ್ಲೇಂಟ್ ಅನ್ನ ವಾಪಸ್ ತಕ್ಕೋತೇನಿ. ಶಂಕರ್, ನೀವು ಸೋನಲ್ ನನ್ನ ಹೆಂಡತಿ ಅಲ್ಲ ಪ್ರೇಮ ಅಂತೀರಿ. ಅಕ್ಕಿ ನೋಡಿದ್ರ ನಿಮ್ಮ ಹೆಂಡತಿ ಅಂತಾಳ. ಅಕ್ಕಿ ನಿಮ್ಮ ಹೆಂಡತಿ ಅಲ್ಲ ಅನ್ನಕ ನಿಮ್ಮ ಹತ್ರ ಏನ್ ಆಧಾರ ಐತಿ?
ಮೇಡಮ್, ಈಕಿ ಮಾತ್ರ ನನ್ನ ಹೆಂಡತಿ ಅಲ್ಲ, ನನ್ನ ಹೆಂಡತಿ ಪ್ರೇಮ ಅಂತ ಹೇಳಿ. ನಾನು ನಿಮಗೆ ನಮ್ಮೂರ ಅಡ್ರೆಸ್ಸು, ನನ್ನ ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೇನೆ, ನೀವು ಅದ್ರೊಳಗೆ ನೋಡಬಹುದು. ಹೆಂಡತಿ ಅನ್ನೋ ಕಾಲಮ್ನ್ಯಾಗ ಈಕಿ ಹೆಸರು ಎಲ್ಲಿ ಮೆನ್ಷನ್ ಇಲ್ಲ. ಈಕಿಗೆ ನನ್ನಿಂದ ಮೋಸ ಆಗಿಲ್ರಿ, ಅಕಿಲಿಂತ್ರ ನನಗೆ ಬಹಳ ದೊಡ್ಡ ಮೋಸ ಆಗೈತಿ. ಹೌದ್ರಿ ಮೇಡಮ್, ಇದಂತೂ ಅಕ್ಷರಶಃ ಸತ್ಯ. ನಾನು ಅವಾಗ ಈಕಿ ವಿರುದ್ಧ ಕಂಪ್ಲೇಂಟ್ ಕೊಡಾಕ ಒಂದೇ ಒಂದು ನಿಮಿಷ ಹಿಡಿತಿತ್ತು. ಆದ್ರ ಒಂದು ಹುಡುಗಿನ ಸ್ಟೇಷನಿಗೆ ಕರೆಸಿ ಅವಮಾನ ಮಾಡೋದು ಎಷ್ಟು ಸರಿ, ಬೇಡ ಅಂತ ಇಲ್ಲಿಗೆ ಇದನ್ನ ಕೈ ಬಿಟ್ಟಿದ್ದೆ. ಆದ್ರ ಅಕ್ಕಿಯಾಗಿ ಅಕಿನ ಇಂಥ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಲ. ಮೇಡಮ್, ಈಕಿ ಹೇಳಕತ್ತಾಳಲ್ರಿ ಮಾರಣಾಂತಿಕ ಹಲ್ಲೆ ಮಾಡ್ಯಾರ ಹಂಗ ಹಿಂಗ ಅಂತ ಹೇಳಿ. ಆ ಥರ ಜಾಯ್ಮಾನ್ದವ ನಾನಲ್ಲ. ಈಕಿ ಅಂದ್ರ ನನಗೆ ಎಷ್ಟೋ ದೊಡ್ಡ ಅನ್ಯಾಯ ಆಗಿದ್ರು ಕೂಡ ಅದನ್ನ ಒಂದ್ ಹೆಣ್ಣುಳ್ಗಿ ಅಂತ ಸಹಿಸ್ಕೊಂಡು ಇಕ್ಕಿ ತಂಟಿಗೆ ಹೋಗ್ಲಾರ್ದಂಗ ನನ್ನಷ್ಟಕ್ಕ ನಾನು ಉಳ್ಕೊಂಡೇನಿ. ಆದ್ರೂ ಅಕ್ಕಿ ನನ್ನ ವಿಷಯಕ್ಕ ತಲೆ ಹಾಕಿ ನನ್ನ ಜೀವನ ಹಾಳು ಮಾಡಾಕ ನೋಡ್ತಾಳಂದ್ರ ಇನ್ನು ಮುಂದ ನಾನು ಸುಮ್ಮನಿರೋದಿಲ್ಲ.
ಹೌದ್ರಿ ಒಂದು ಹೆಣ್ಣು ಅನ್ನೋ ದೃಷ್ಟಿಕೋನದಾಗ ವಿಚಾರ ಮಾಡೋಕ್ಕಿಂತ ಒಂದು ಗಂಡಿಗೂ ಕೂಡ ಒಂದು ಹೆಣ್ಣಿಂದ ಎಷ್ಟು ಅನ್ಯಾಯ ಆಗಿರ್ತೈತೆ ಅನ್ನೋದು ಕೂಡ ನೀವು ಒಂದ್ ಸ್ವಲ್ಪ ವಿಚಾರ ಮಾಡೋದು ಬಹಳ ಅವಶ್ಯ ಐತ್ರಿ ಮೇಡಮ್. ಈಕಿ ನೋಡೋದಕ್ಕ ಎಷ್ಟು ಸುಲಭವಾಗಿ ಕಾಣಿಸ್ತಾಳ, ಅಷ್ಟ ಕೆಟ್ಟ ಹೆಂಗಸದಾಳ.
ಮೇಡಮ್, ಇನ್ನೊಬ್ಬರ ಹೆಣ್ಮಕ್ಳಿಗೆ ನಾವು ಕೆಟ್ಟು ಒಳ್ಳೇದು ಅಂತ ಬಿರುದು ಕೊಡೋದು ಅಷ್ಟು ಉತ್ತಮ ನನಗನ್ಸೋದಿಲ್ಲ. ನಾ ಹೇಳೋದು ಇಷ್ಟ, ಈ ಹೆಂಗಸು ನಮ್ಮ ಅಣ್ಣನ ಹೆಂಡತಿ ಅಲ್ಲ, ನಮ್ಮ ಅಣ್ಣನ ಹೆಂಡತಿ ಬ್ಯಾರೇನಾದಾರ್ರಿ. ಅವ್ರ ಹೆಸರು ಪ್ರೇಮ ಅಂತ ಹೇಳಿ.
ಸೋನಲ್, ಹಂಗಾದ್ರೆ ಶಂಕರ್ ಅವರು ನಿನ್ನ ಹೆಂಡತಿ ಅಂತ ಒಪ್ಕೋತಾ ಇಲ್ಲ, ನೀನ ಅವರು ನನ್ನ ಗಂಡ ಅಂತ ಪದೇ ಪದೇ ಹೇಳ್ತಿ. ಸರಿ, ಶಂಕರ್ ಅವ್ರ ಮದುವೆ ಪ್ರೇಮ ಅನ್ನೋರ್ ಜೊತೆ ಆಗೈತಂತ ನಿಮ್ಗೇನಾದ್ರೂ ಗೊತ್ತಿತ್ತಾ? ಆ ಮೇಡಮ್, ಅದು ಗೊತ್ತಿತ್ತ ಅಥವಾ ಇಲ್ಲ, ಎರಡ್ರಾಗ ಒಂದ್. ಆ ಮೇಡಮ್, ಅವ್ರ ಮದ್ವೆ ಏನೋ ಆಗೈತಿ ಅಂತ ಹೇ- ಹೇಳ್ತಾ ಇದ್ರೆ ನಾನ್ ಅದಕ್ಕ ಹಂಗಿದ್ರ ನಿಮ್ ಹೆಂಡತಿ ಜೊತೆ ಆರಾಮಾಗಿರ್ರಿ, ನನ್ನ ಹಿಂದೆ ಯಾಕೆ ಬಿದ್ದೀರಿ ಅಂತ ಹೇಳ್ತಾನ ಇದ್ದೆ. ಇವ್ರು ನೋಡಿದ್ರ ನನಗ್ ಬಲವಂತದ ಮದ್ವೆ ಮಾಡ್ಯಾರ, ನನಗ ಆಕಿ ಅಂದ್ರೆ ಇಷ್ಟ ಇಲ್ಲ, ನನಗ್ ನೀನಂದ್ರೆ ಬಹಳ ಇಷ್ಟ, ಮದ್ವೆ ಆದ್ರೆ ನಿನ್ನ ಆಗ್ತೀನಿ ಅದಕ್ಕಂತ ಹಿಂಗೆಲ್ಲ ಹೇಳಿ ನನಗ್ ಪುಸಲಾಯಿಸಿ ಮೋಸ ಮಾಡಿದ್ರಿ ಮೇಡಮ್. ಹ್ಮ್ ಶಂಕರ್ ಅವ್ರೆ, ಈ ಮಾತು ನೀವು ಸೋನಲ್ಗ ಹೇಳಿದ್ರು ಹೇಳಿಲ್ಲ?
ಅದೇನಂದ್ರಿ ಮೇಡಮ್?
ನಾನೇನ್ ಕೇಳಕತ್ತೀನಿ, ಈ ಮಾತು ನೀವು ಸೋನಲ್ಗೆ ಹೇಳಿರೋ ಇಲ್ಲೋ? ಎರಡ ಎರಡ ಹೇಳ್ಬೇಕ, ಹೇಳೇನಿ ಹೇಳಿಲ್ಲ?
ಆ ಮೇಡಮ್, ಈ ಮಾತು ನಾನು ಸೋನಲ್ಗ ಹೇಳಿದ್ದೆ. ಅಲೇಲೇಲೇಲೇಲೆ, ಈ ಶಂಕರಪ್ಪನು ಬಲ್ ನನ್ನ ಮಗನಾದಾನ. ಒಬ್ಬ ಹೆಂಡ್ತಿ, ಈಕಿ ಅರ್ಧ ಹೆಂಡತಿ. ಯಾಡ್ ದೋಣಿ ಮೇಲೆ ಕಾಲಿಡಾಕ್ ಹೋಗ್ಯಾನ ಮಗ. ಅದಕ್ಕ ನಡ್ಬರ್ಕ ದಪ್ಪ ಅಂತೇಳಿ ಹೊತ್ಕೊಂಡು ಬಿದ್ದಾನ.
ಏನ್ರಿ ಶಂಕರ್ ಅವ್ರೆ, ಮೊದಲು ನೋಡಿದ್ರ ಈಕಿ ಯಾರು ಏನು ಎತ್ತ ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರಿ, ಮತ್ತ ಅವ್ರ ಮುಂದೆ ಏನ್ ಕಷ್ಟ ಸುಖ ಹೇಳ್ಕೊಂಡಿರಿ? ನನಗ್ ಬಲವಂತದ ಮದ್ವಿ ಮಾಡ್ಯಾರ, ನನಗ್ ನನ್ನ ಹೆಂಡತಿ ಅಂದ್ರೆ ಇಷ್ಟ ಇಲ್ಲ, ನನಗ್ ನೀ ಅಂದ್ರೆ ಇಷ್ಟ, ಮತ್ತಿದೆಲ್ಲ ಏನ್ರಿ? ಹ್ಞೂನ್ರಿ ಮೇಡಮ್, ನಾನೆಷ್ಟು ಬೇಡ ಬೇಡ ಅಂದ್ರು ನಾನು ಹಿಂದೆ ಬಿದ್ದು ನನ್ನ ಮದ್ವೆ ಮಾಡ್ಕೊಂಡು ನನ್ನ ಪೂರ್ತಿ ಜೀವನ ಹಾಳು ಮಾಡ್ಯಾರ್ರಿ.
ಮೇಡಮ್, ನನ್ನ ಪೂರ್ತಿ ಕತಿ ನಿಮ್ಮ ಮುಂದೆ ಹೇಳ್ತೇನ್ರಿ. ಅಂದ್ರ ಈಕೆ ಯಾರ, ನನ್ನ ಹೆಂಡತಿ ಯಾರ ಅಂತ ನಿಮಗೆ ಅರ್ಥ ಆಕೇತಿ. ಯಾಕಂದ್ರ ಈ ಕತಿನ ಇನ್ನು ಮುಚ್ಚಿಡೋದ್ರಾಗ ಯಾವ ಅರ್ಥನೂ ಇಲ್ಲ. ಇರೋ ಸತ್ಯ ಎಲ್ಲ ನಿಮ್ಮ ಮುಂದೆ ಹೇಳ್ತೇನ್ರಿ ಮೇಡಮ್. ನನ್ನ ಎಲ್ಲಾ ಕತಿ ಕೇಳಿದ ಮೇಲೆ ನಿಮಗೇನಾದ್ರೂ ಶಿಕ್ಷೆ ಕೊಡ್ಬೇಕು ಅನಿಸ್ತಂದ್ರ ಧಾರಾಳವಾಗಿ ಕೊಡ್ರಿ ಮೇಡಮ್. ನಾನು ಖುಷಿ ಖುಷಿಯಾಗಿ ಶಿಕ್ಷೆ ಅನುಭವಿಸ್ತೇನೆ ಮೇಡಮ್. ನನ್ನ ಹೆಸರು ಶಂಕರ್ ಅಂತ ಹೇಳ್ರಿ. ನಮ್ಮ ತಂದೆ ತಾಯಿ ಹೊಟ್ಟಿಲೆ ನಾವು ಮೂರ್ ಜನ ಗಂಡ್ಮಕ್ಳು. ಮನೆಯೊಳಗ ನಮ್ಮ ಅಪ್ಪಾರ ತಾಯಿನೂ ಕೂಡ ಒಬ್ರು ಇರ್ತಾರೆ. ನಮ್ದು ಹುಬ್ಳಿ ಹತ್ರ ಒಂದು ಸಣ್ಣ ಹಳ್ಳಿ. ನಾ ಹುಟ್ಟಿಂದ ಯಾರೋ ಒಬ್ರು ಮಹಾತ್ಮರು ಹೇಳಿದ್ರಂತ, ಈ ಹುಡುಗನಿಗೆ ಅರ್ಧ ಆಯೋಸ್ ಐತಿ ಅಂತ.
ಇದನ್ನೆಲ್ಲ ಜನ ಈಗೂ ನಂಬ್ತಾರ?
ಯಾರ್ ನಂಬ್ಲಿ ಬಿಡ್ಲಿ, ಅವ್ರವ್ರ ನಂಬಿಕೆ ಇದ್ದವ್ರು ನಂಬೇ ನಂಬ್ತಾರ.
Shut up.
Excuse me madam.
ಸರಿ, ಹೋಗ್ ಬರ್ರಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೇಮ. ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಶಂಕರ ಪ್ರೇಮನ ಒಂದ್ ಮಾಡ್ರಿ ಅಂತ. ನಿಮ್ ಕಮೆಂಟ್ ಓದಿ ನನಗಂತೂ ತುಂಬಾ ಖುಷಿ ಆತ್ರಿ. ಖಂಡಿತ ನನ್ನ ಗಂಡನ ಜೊತೆ ಒಂದಾಗಕ ನನ್ನ ಪ್ರಯತ್ನ ಇರ್ತೈತಿ. ಜೊತೆಗೆ ನಿಮ್ಮೆಲ್ಲರ ಹಾರೈಕೆ ಕೂಡ ನಮ್ಮ ಮೇಲೆ ಇರ್ಲಿ. ನಿಜವಾಗ್ಲೂ ನೀವು ನಮಗ ಹಾರೈಸ್ಬೇಕಂದ್ರೆ ವಿಡಿಯೋಕ ಲೈಕ್ ಮಾಡ್ರಿ, ವಿಡಿಯೋನ ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರಿಗೂ ಕೂಡ ಕೈ ಮುಗಿದು ವಿನಂತಿಯಿಂದ ಕೇಳ್ತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ನೋಡಿ ಮುಂದಿನ ಕತಿ ಬರೆಯಾಕ ನಮಗೆ ಉಪಯೋಗ ಆಕೇತಿ. ಮರೀದಂಗ ಕಮೆಂಟ್ ಮಾಡ್ರಿ.